ಆಗಸ್ಟ್ ಏಳು ಬುಧವಾರದ ಸಂಚಿಕೆ ಆಸೆ. ರಾಜೇಶ್ ಅವರು ಶ್ರುತಿ ಅವ್ರ ಮನೆಗೆ ಬರ್ತಾರೆ. ಯಾಕಂದರೆ ಮದುವೆ ಫಿಕ್ಸ್ ಮಾಡ್ಕೊಂಡು ಬಂದಿರ್ತಾರೆ ಅವರ ಅಪ್ಪ ಅಮ್ಮ. ಹಾಗಾಗಿ ಶ್ರುತಿನ ಹೊರಗಡೆ ಕರ್ಕೊಂಡು ಹೋಗೋಕ್ಕೆ ಬಂದಿರ್ತಾರೆ. ಮಾವ ಮತ್ತು ಅತ್ತೆಗೆ ಗಿಫ್ಟನ್ನು ತಂದು ಕೊಟ್ಟಿರ್ತಾರೆ. ಮಾವ ನಿಮಗೆ ಫೋನನ್ನು ಕೊಟ್ಟಿರ್ತಾರೆ. ಮಾವರಿಗೆ ತಂದು ಫೋನು, ಇದೇನು ಹೆಡ್ಫೋನ್ ಅಂತ ಮಾವ ಕೇಳ್ತಾರೆ. ಅಲ್ಲ, ಇದು ಫೋನು, ಹಾಡು ಕೇಳೋಕೆ ಅಂತ ಹೇಳ್ತಾರೆ. ನನ್ನ ಹತ್ರ ಆಲ್ರೆಡಿ ಒಂದು ಫೋನ್ ಇದೆ ಅಂತ ಅವ್ರ ಮಾವ ಹೇಳ್ತಾರೆ. ಅದನ್ನು ಮಾತಾಡೋಕ್ಕೆ ಯೂಸ್ ಮಾಡಿ, ನಾ ತಂದಿರೋದನ್ನು ಹಾಡು ಕೇಳೋಕೆ ಯೂಸ್ ಮಾಡಿ ಅಂತ ಹೇಳ್ತಾರೆ. ಆಮೇಲೆ ಅತ್ತೆಗೆ ಒಂದು ಗಿಫ್ಟ್ ಕೊಡ್ತಾರೆ. ಇದೇನು ನನಗೂ ಫೋನ್ ತಂದ್ರ ಅಂತ ಕೇಳ್ತಾರೆ. ನಿಮಗೆ ಫೋನಲ್ಲ, ನೀವು ನಮ್ಮ ಮನೆಗೆ ಬಂದಾಗ ಸ್ವಲ್ಪ ಡಲ್ ಆಗಿದ್ರಿ, ಹಾಗಾಗಿ ನಿಮಗೆ ಮೇಕಪ್ ಕಿಟ್ಟನ್ನು ತಂದು ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಓ ಹೌದಾ ಅಂತ ಹೇಳ್ತಾರೆ. ಶ್ರುತಿ ಎಲ್ಲಿದ್ದಾರೆ ಅಂತ ಕೇಳ್ತಾರೆ. ಶ್ರುತಿ ಮೇಲಿದ್ದಾರೆ, ಬರ್ತಾರೆ ಅಂತ ಹೇಳ್ತಾರೆ. ಶ್ರುತಿ ಬರ್ತಾರೆ ಕೆಳಗಡೆ, ಮೆಟ್ಲು ಇಳ್ಕೊಂಡು ಕೆಳಗಡೆ ಬರ್ತಾರೆ. ವಾವ್ ಶ್ರುತಿ ಅಸ್ಸಾಂ ಅಂತ ಹೇಳ್ತಾರೆ. ಓ, ಈ ಡ್ರೆಸ್ಸಲ್ಲಿ ನೀವು ತುಂಬ ಚೆನ್ನಾಗಿ ಕಾಣ್ತೀರಾ ಅತ್ತೆ ಮೇಲೆ ಮಾವ, ಈ ಡ್ರೆಸ್ಸಲ್ಲಿ ಇರೋದಕ್ಕೆ ಓಕೆನಾ ಅಂತ ಕೇಳ್ತಾರೆ. ಓ ಹಾಂ, ಗಂಡ ಹೇಳ್ದಂಗೆ ಕೇಳೋದು, ನೀವು ಹೇಗೆ ಹೇಳ್ತೀರಾ ಹಾಗೆ ಹೇಳಿ ಅಂದರೆ ಅಂತ ಹೇಳ್ತಾರೆ. ಹಾಂ ಬಾ ಶ್ರುತಿ ಬಾ ಹೋಗೋಣ ಅಂತ ಹೇಳ್ತಾರೆ. ರಾಜೇಶ್ ಅವರು ಮುಂದೆ ಹೋದಾಗ ಏನು ಬಫುನ್ ಥರ ಇದ್ದಾನೆ, ನಾನು ಇವನ ಜೊತೆ ಹೋಗ್ಬೇಕಾ ಅಂತ ಹೇಳ್ತಾರೆ. ಹಾಂ ಹೋಗಬೇಕು ಅಂತ ಹೇಳ್ತಾರೆ ಅವ್ರ ತಾಯಿ, ಶ್ರುತಿಯವ್ರ ತಾಯಿ. ಆಮೇಲೆ ಹೊರಗಡೆ ಬರ್ತಾರೆ. ಹೊರಗಡೆ ಬಂದಾಗ ಶ್ರುತಿಯವರು ಕಾರ್ ಹಿಂದ್ಗಡೆ ಕೂತ್ಕೋಬೇಕು ಅಂತ ಡೋರ್ ಓಪನ್ ಮಾಡೋಕ್ಕಂತ ಹೋಗ್ತಾರೆ. ಅಷ್ಟೊತ್ತಿಗೆ ರಾಜೇಶ್ ಅವರು ಹೇಳ್ತಾರೆ, ಏನು ನೀ ಹಿಂದೆ ಕೂತ್ಕೊಂಡು ನಾನು ಮುಂದೆ ಗಾಡಿ ಓಡಿಸ್ತಾ ಇದ್ರೆ ನಾ ಏನು ನಿನ್ನ ಡ್ರೈವರಾ ಅಂತ ಕೇಳ್ತಾರೆ. ಅಲ್ಲಿಗೆ ಬಂದ ಅವರಪ್ಪ ಅಮ್ಮ ಶ್ರುತಿ ನೀ ಮುಂದೆ ಕೂತ್ಕೊ ಅಂತ ಹೇಳಿ ಮುಂದೆ ಕುಳಿಸ್ತಾರೆ. ಇಲ್ಲಿ ಮನೋಜ ಅವ್ರ ತಾಯಿ ಹತ್ರ ಬರ್ತಾನೆ. ಅಮ್ಮ ನಂಗೆ ದುಡ್ಡು ಬೇಕಿತ್ತು ಅಂತ ಹೇಳ್ತಾನೆ. ನಾನೆಲ್ಲೋ ದುಡಿಯೋಕೆ ಹೋಗ್ತೀನಿ, ನಿನಗೆ ಯಾಕೋ ದುಡ್ಡು, ಇಷ್ಟು ಬೇಗ ಎಲ್ಲಿ ಹೋಗ್ತಾ ಇದೆಯೋ ಅಂತ ಕೇಳ್ತಾರೆ. ಕೆಲಸನೇ ಇಲ್ವಲ್ಲೋ ನಿನಗೆ, ಅದು ಟೈಮಿಂಗ್ ಕರೆಕ್ಟಾಗಿ ಹೋಗ್ತೀಯಲ್ಲೋ ಅಂತ ಶಾಂತಮ್ಮನವರು ಕೇಳ್ತಾರೆ. ಅಮ್ಮ ನೀನು ಆ ಥರ ಎಲ್ಲ ಹೇಳಬೇಡ, ನನಗೆ ದುಡ್ಡು ಬೇಕಿತ್ತು ಅಂತ ಹೇಳ್ತಾರೆ. ಹೌದಾ, ಹಾಗಾದ್ರೆ ನಿಮ್ಮ ಅಪ್ಪನಿಗೆ ಕೇಳು ಅಂತ ಹೇಳ್ತಾರೆ. ಅಪ್ಪನಿಗಂತ ಹೋಗಿ ಒಂದೆರಡು ಹೆಜ್ಜೆ ಹೋಗ್ತಾರೆ, ಹೋಗಿ ಮತ್ತೆ ವಾಪಸ್ ಬರ್ತಾರೆ. ಅಮ್ಮ ಅಪ್ಪ ಏನೇನೋ ಪ್ರಶ್ನೆ ಕೇಳಿ ನನ್ನ ಸಿಕ್ಸ್ ಬಿಡ್ತಾರಮ್ಮ, ನಾನು ಮ್ಯಾನೇಜ್ ಮಾಡೋಕ್ಕಾಗಲ್ಲ, ನೀ ಬಂದರೆ ಸರಿಯಾಗಿ ಮಾತಾಡಿ ಮ್ಯಾನೇಜ್ ಮಾಡ್ತೀಯ ಅಂತ ಹೇಳ್ತಾರೆ. ಬಾರಮ್ಮ ಬಾ ಅಂತ ಹೇಳಿ ಅವ್ರ ಕೈ ಹಿಡಿದು ಕರ್ಕೊಂಡು ಹೋಗ್ತಾರೆ ಮನೋಜ್ ಅವರು. ಏ ಮನೋಜ, ರೋಹಿಣಿ ಮೊನ್ನೆ ಹೇಳ್ತಾ ಇದ್ರು ನೋಡು, ಇನ್ನೆರಡು ದಿನದಲ್ಲಿ ಪೇಮೆಂಟ್ ಬರುತ್ತೆ ಕೊಡ್ತಾರೆ ಅಂತ ಹೇಳ್ತಾ ಇದ್ರು ನೋಡು ಅಂತ ಹೇಳ್ತಾರೆ. ಹಾಂ ಅದೆಲ್ಲ ಪ್ಲ್ಯಾನ್ ಮಾಡಿದ್ದೀನಿ ನಾನು ಬಾ ಅಂತ ಹೇಳಿ ಹೋಗ್ತಾರೆ. ಸೂರ್ಯ ಅವರನ್ನು ಅವ್ರ ತಂದೆಯವರು ಕರೀತಾರೆ. ರಂಗನಾಥ್ ಅವ್ರು ಕರೆದು, ಸೂರ್ಯ ಒಂದು ಐದುನೂರು ರೂಪಾಯಿ ಚೇಂಜ್ ಬೇಕಿತ್ತು ನನಗೆ ಅಂತ ಹೇಳ್ತಾರೆ. ಹಾಂ ತಗೊಳಪ್ಪ ಅಂತ ಹೇಳಿ ಕೊಡ್ತಾರೆ. ಕೊಡೋ ಹೊತ್ತಿಗೆ ಆ ದುಡ್ಡಲ್ಲಿ ಐವತ್ತು ರೂಪಾಯಲ್ಲಿ ಏನೋ ಬರೆದಿರುತ್ತೆ. ಅಂದರೆ I love you Meena, eight plus one Maina, I love you Meena ಇದು ಬರೆದಿರುತ್ತೆ. ಇದು ಬರೆದಾಗ ಅದನ್ನ ನೋಡಿ ಅವರು, ಅಪ್ಪ ಏನಪ್ಪ ಈ ದುಡ್ಡಲ್ಲೂ ಗ್ರೀಟಿಂಗ್ಸ್ ಕಾರ್ಡ್ ಅಂದ್ಕೊಂಡು ಬಿಟ್ಟಿದ್ದೀರಲ್ಲಪ್ಪ ಅಂತ ಹೇಳಿ ನಗಾಡ್ತಾ ಇರ್ತಾರೆ ಅವರು. ಆಮೇಲೆ ದುಡ್ಡು ಕೊಡ್ತಾರೆ. ದುಡ್ಡು ಕೊಟ್ಟು ಹಾಂ ಸರಿಯಪ್ಪ ನಾನು ಬರ್ತೀನಿ ಅಂತ ಹೇಳ್ತಾರೆ. ಅಪ್ಪ ನೀ ಏನು ಇನ್ನೂ ಟ್ರೈ ಮಾಡಿಲ್ವಾ ಲವ್ವಿಗೆ ಮೊದಲಿಗೆಲ್ಲ ಅಂತ ಹೇಳ್ತಾರೆ. ಇಲ್ಲಪ್ಪ ಅದೆಲ್ಲ ಇಲ್ಲ ಅಂತ ಹೇಳ್ತಾರೆ. ಹಾಗೆ ಲವ್ ಮಾಡಿದರೆ ನಿಂಗೂ ಜಾಕ್ಪಟ್ ಇರ್ತಿತ್ತಲ್ಲಪ್ಪ ಅಂತ ಸೂರ್ಯ ಅವರು ಅವ್ರ ತಂದೆಗೆ ಹೇಳ್ತಾರೆ. ಸರಿಯಪ್ಪ ನಾ ಬರ್ತೀನಿ, ಟೈಮ್ ಆಯಿತು, ನಾ ಹೋಗ್ತೀನಿ ಅಂತ ಹೇಳಿ ಅವರು ಹೊರಟೋಗ್ತಾರೆ. ಇಲ್ಲಿ ಮನೋಜನ್ನ ಕರ್ಕೊಂಡು ಬಂದವರು ಶಾಂತಿ. ಶಾಂತಿ ಹೇಳ್ತಾರೆ, ರೀ ಮನೋಜಂಗೆ ಸ್ವಲ್ಪ ದುಡ್ಡು ಬೇಕಿತ್ತು ಅಂತ ಹೇಳ್ತಾರೆ. ಅಯ್ಯೋ ದುಡ್ಡು ಇಲ್ವಲ್ಲೇ, ನಾನೇ ಚೇಂಜ್ ಇಸ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಏ ರೀ ನಿನಗೆ ಯಾಕೆ ಎಷ್ಟು ದುಡ್ಡು, ಎರಡು ನೂರು ರೂಪಾಯಿ ಸಾಕು ನಿಮಗೆ, ಮುನ್ನೂರು ರೂಪಾಯಿ ಕೊಡಿ ಅಂತ ಹೇಳಿ ಇಸ್ಕೊಡ್ತಾರೆ. ಮನೋಜ ಹೋಗ್ತಾರೆ. ಇಲ್ಲಿ ಶ್ರುತಿನ ಕರ್ಕೊಂಡು ಬಂದು ರಾಜೇಶ್ ಅವರು ಶಾಪಿಂಗಿಗೆ ಬಂದಿರ್ತಾರೆ. ಶಾಪಿಂಗಿಗೆ ಬಂದಾಗ ಶ್ರುತಿ ರವಿಗೆ ಹೇಳಿರ್ತಾರೆ, ನೋಡು ನಾನು ಈ ಥರ ಹೋಗ್ತಾ ಇದ್ದೀನಿ, ಲೊಕೇಶನ್ ಕಳಿಸಿದ್ದೀನಿ, ನೀ ಬಾ ಅಂತ ಹೇಳಿರ್ತಾರೆ ಮೊಬೈಲಲ್ಲಿ. ರವಿನೂ ಅಲ್ಲೇ ಬಂದಿರ್ತಾರೆ. ಲಿಫ್ಟ್ ಮೇಲೆ ಹೋಗುವಾಗ ರವಿ ಅವರು ರಾಜೇಶ್ ಅವರಿಗೆ ಬೆನ್ನಿಗೆ ಹೊಡಿತಾರೆ. ಯಾಕೆ ಬ್ರೋ ಅಂತ ಕೇಳಿದಾಗ, ಸೊಳ್ಳೆ ಕುಂತಿತ್ತು ಬ್ರೋ, ಡೆಂಗ್ಯೂ ಜ್ವರ ಅಲ್ಲ, ಹಾಗಾಗಿ ನೇ ಸಾಯೋದಕ್ಕಿಂತ ಸೊಳ್ಳೆ ಸಾಯೋದು ಮೇನು ಅಂತ ಹೊಡೆದೆ ಅಂತ ರವಿ ಅವರು ಹೇಳ್ತಾರೆ. ಇಲ್ಲಿ ಶಾಪಿಂಗಿಗೆ ಬರ್ತಾರೆ, ಸೀರೆಯನ್ನು ನೋಡ್ತಾ ಇರ್ತಾರೆ. ಶ್ರುತಿ ಅವರು ಯಾವುದೇ ಸೀರೆಯನ್ನು ತೋರಿಸಿದ್ರು ಅವರು ಲೈಕ್ ಮಾಡ್ತಾ ಇರ್ತಾ ಇಲ್ಲ. ರವಿ ಅವರು ಇದು ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಅಲ್ಲಿ ಆ ಕಡೆಯಿಂದ ಸನ್ನೆ ಮಾಡಿ ಹೇಳ್ತಾ ಇರ್ತಾರೆ ಸ್ವಲ್ಪ ದೂರದಿಂದ. ಕಡೆಗೆ ನೋಡು ನಾನು ಇದನ್ನು ಚಾಯ್ಸ್ ಮಾಡಿಬಿಟ್ಟಿದ್ದೀನಿ, ಇದು ಮುಹೂರ್ತಕ್ಕೆ, ಇದು ಮದುವೆಗೆ ಅಂತ ಹೇಳಿ ರಾಜೇಶ್ ಅವರು ಹೊರಟೋಗ್ತಾರೆ. ರಾಜೇಶ್ ಅವರು ಹಿಂದೆ ಹೊರಟು ಹೋದ ರವಿ ಅವರು ಅಲ್ಲಿ ಪ್ಯಾಂಟನ್ನು ಹರಿಯೋ ಥರ, ಅಂದರೆ ಒಂದು ಬಟ್ಟೆನ ಕರ್ಚಿಪ್ಪನ್ನು ಒಂದು ಬಟ್ಟೆ ತಗೊಂಡು ಹರಿದಂಗೆ ಮಾಡ್ತಾರೆ. ಅದು ಪರ್ ಅನ್ನುತ್ತೆ. ಅದು ರಾಜೇಶ್ ಹಂಗೆ ಎಲ್ಲೋ ಪ್ಯಾಂಟೇ ಹರಿದೋಯ್ತು ಅಂತ ನೋಡ್ತಾ ಇರ್ತಾರೆ. ರವಿ ಅವರು ಬಂದು, ಬ್ರೋ ಏನು ಈ ಥರ ಹರಿದೋಗಿದೆ, ಇದನ್ನು ಉಟ್ಕೊಳ್ಳಿ ಅಂತ ಹೇಳ್ತಾರೆ. ಅಲ್ಲಿಗೆ ಬಂದ ಶ್ರುತಿ ಅವರು ರಾಜೇಶ್ ಅವ್ರನ್ನ ನೋಡಿ ನಾನು ನಿಮಗೆ ಡ್ರೆಸ್ ಚೂಸ್ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.